ಹಾಯ್ ಹಲೋ ನಮಸ್ತೆ ರೀ ಸಾವ್ಕಾರ ಮಂದಿ, welcome to my new YouTube channel. ಇವತ್ತಿನ ಹೊಸ ವಿಡಿಯೋಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷ ಏನಪ್ಪ ಅಂತಂದು ಹೇಳಿದರೆ, ಸರ್ವಜ್ಞ ನಾಡಾದಂತಹ ಮಾಸೂರಿನಲ್ಲಿರ್ತಕ್ಕಂತಹ ಮದಗ ಮಾಸ ಮಾಸ ಈ ಹೆಸರೆಲ್ಲರಿಗೂ ಕೇಳಿರ್ಬೋದು ಕೇಳಿರ್ಬೋದು ಅಲ್ಲಿರ್ತಕ್ಕಂಥ ವಿಶೇಷತೆ ಏನಪ್ಪ ಅಂತ ಏನಪ್ಪ ಅಂತ ಹೇಳಿ ನಾವು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತೀವಿ, ಬನ್ನಿ.
ಸಾವಿರಕ್ಕೆ ಒಬ್ಬ ಕಲಾವಿದ, ಹೂಮನದ ಚಿತ್ರ ಕಲಾವಿದ.
ಕೆಲವೊಂದು ಸರಿ ಹೆಂಗಾಗಿರುತ್ತೆ ಅಂದರೆ, ನಾವು ನೋಡೋಕೆ ಹೋಗೋ ಜಾಗನೇ ಚೆನ್ನಾಗಿರಲ್ಲ, ಬಟ್ ಅಲ್ಲಿಗೆ ಹೋಗೋ ದಾರಿ ಮಾತ್ರ ಸಖತ್ತಾಗಿರುತ್ತೆ. ಅದಕ್ಕೆ ಎಕ್ಸಾಂಪಲ್ ಇದೆ ಅಂತ ಅನ್ಸುತ್ತೆ ನೋಡಿ.
I am, I am, love is a dynamo, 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 I am amo. I am, I am, love is a dynamo, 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 I am amo. I love you, ಕಣೆ.
I love you too ಕಣೋ.
I love you, ಕಣೆ.
I love you too ಕಣೋ.
ನಾನು ಬಂದವ್ರೆ.
ಬೆಳಿಗ್ಗೆ ಹೊತ್ತು ಅಷ್ಟೇ ತೆಗಿತಾನ ಪೂಜೆ ಮಾಡ್ಕೊಂತ ಹೋಗ್ಮಟ.
ಹಾಂ ರೀ
ಊರಿಗೆ ಹೋಗಿ ದಾರಿ ಐತಿ ಪೂರ.
ಗೇಟ್ ಹಾಕಿರ್ತಾರೆ.
ಹಾಂ ರೀ. ಅಂತೂ ಇಂತೂ ಫೈನಲಿ ಬಂದು ರೀಚ್ ಆಗಿದ್ವಿ. ಇಲ್ಲಿಂದ ಮುಂದೆ ನಾವು ನಿಮ್ಗೆ ತೋರಿಸ್ತಾ ಇರೋದು ಇವತ್ತಿನ ಕನಕ ಜಯಂತಿ ಇರುವ ಪ್ರಯುಕ್ತ ತಿರುಪತಿ ತಿಮ್ಮಪ್ಪ. ತುಂಬ ಜನಕ್ಕೆ ದರ್ಶನ ಕೊಡೋಕ್ಕಾಗಿಲ್ಲ, ಯಾಕಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲೀಸ್ ಜಾಸ್ತಿ ಇದ್ದಾರೆ. ಸೊ ಅದಕ್ಕೋಸ್ಕರ ಅವರೆಲ್ಲರೂ ಬಂದು ತಿಮ್ಮಪ್ಪ ತಿರುಪತಿ ಬಂದು ನೋಡೋಕ್ಕಾಗಲ್ಲ ಅಂತಂದೇಳಿ ಇಲ್ಲೇ ಪ್ರತಿಷ್ಠಾಪನೆ ಆಗಿದ್ದಾರೆ. ಅದಕ್ಕೋಸ್ಕರ ಆ ಪ್ಲೇಸ್ ಇವತ್ತು ನಾನು ನಿಮ್ಗೆ ತೋರಿಸ್ತೀನಿ.
ವಾಚ್ಮ್ಯಾನ್ ಹೇಳಿದ್ರು, ಇಲ್ಲಿ ಕರಡೆ ಮತ್ತು ಚಿರತೆಗಳ ಕಾಟ ಜಾಸ್ತಿ ಇರೋದ್ರಿಂದ ಅದು ಏನಾದ್ರೂ ನೀವೇ ಜವಾಬ್ದಾರ ಅಂತ ಹೇಳ್ಯಾರ. ಆದ್ರೂ ರಿಸ್ಕ್ ತೊಗೊಂಡು ಬಂದಿದ್ದೀವಿ, ಯಾಕಂದ್ರೆ ನಿಮಗೆ ತೋರಿಸ್ಬೇಕು, ಈ ಪ್ಲೇಸ್ ನಿಮ್ಗೆ ತೋರಿಸ್ಬೇಕನ್ನೋ ಒಂದೇ ಕಾರಣ. ಬನ್ನಿ ನೋಡೋಣ ಅಲ್ಲ.
ಸಾವ್ಕಾರ ಮಂದಿ ಅಂತೂ ಇಂಥ ಬಂದು ನಾವು ಆ ಪ್ಲೇಸ್ ತಲುಪಿದ್ದೀವಿ.
ನೋಡಿ ಫ್ರೆಂಡ್ಸ್,
ಆ ಪ್ಲೇಸ್ ಹೇಗಿದೆ ಏನು ಮುಂದೆ ಎಲ್ಲ ಹೇಳ್ತೀವಿ ನಾವು.
ಇದೇ ಆಗ್ತದೆ.
ಅದು ಹೆಂಗೈತೆ ಅಂತೇಳಿ ನೀವು ಸ್ವಲ್ಪ ನೋಡಿ. ಇವತ್ತು ನಾವು ಬಂದಿದ್ದೀವಿ ತಿರುಮಲ ಬೆಟ್ಟ ಬೆಟ್ಟ ಬಂತ್ರಿ, ನಾವು ನಿಮ್ಗೆ ಕರ್ಕೊಂಬಂದಿದ್ದೀವಿ.
ಇವತ್ತು ನಾವು
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ತಿರುಮಲ ಬೆಟ್ಟ. ಹೇಗಿದೆ ಏನು ಅಂತೆಲ್ಲ ತೋರಿಸ್ತೀವಿ, ನೀವು ನೋಡ್ತಾ ಬನ್ನಿ.
ಇದು ತುಂಬಾನೇ ಅದ್ಭುತವಾದಂಥ ಜಾಗ. ಬಹಳ ಜನ ಇಲ್ಲಿಗೆ ಬರೋದು ಕಡಿಮೆ.
ಆದಷ್ಟು ಕಡಿಮೆ ಜನ ಇದು ನೋಡಿ.
ಈ ಜಾಗ ಇರ್ತಕ್ಕಂಥ ಸ್ಥಳ ಯಾವುದಪ್ಪ ಅಂತಂದು ಹೇಳಿದರೆ ಹಿರೇಕೆರೂರು ತಾಲೂಕು ಮಾಸೂರು ಗ್ರಾಮದಲ್ಲಿ ಎಲ್ಲರೂ ವೀಕ್ಷಣೆ ಮಾಡ್ತಕ್ಕಂತಹ ಮದಗ ಎನ್ನೋ ಸ್ಥಳದ ಹಿಂದ್ ಹಿಂಭಾಗನೇ ಇದೆ.
ಮಾಸೂರು ಗ್ರಾಮದಿಂದ
ಆದರೆ ಜಾಸ್ತಿ ಜನ ಗೊತ್ತಿಲ್ಲ ಅದು ಹೆಸರು ಏನಂತ.
ತಿರುಪತಿ ತಿಮ್ಮಪ್ಪ ದುಡ್ಡು ಕೊಡೋ ದೊಡ್ಡಪ್ಪ, ನಂಗೂನು ಬ್ಲೆಸ್ಸಿಂಗು ಮಾಡಾಯ್ತು ಇನ್ನು ಹಬ್ಬ.
ಅಷ್ಟೇ ಆಗೋದಿದೆ,
ಆದರೆ ಈ ಮಾಸೂರಲ್ಲಿ ಇರ್ತಕ್ಕಂಥ ಜನಕ್ಕೆ ಸುಮಾರು ಜನಕ್ಕೆ ಗೊತ್ತಿಲ್ಲ. ಆಮೇಲೆ ಈಗಿನ ಜನ್ರೇಷನ್ವರ್ಗಂತೂ ಇವೆಲ್ಲ ಗೊತ್ತೇ ಇರಂಗಿಲ್ಲ.
ಗೊತ್ತೇ ಇಲ್ಲ ಬಾಯ್ಸ್.
ಸೊ ಅದಕ್ಕೋಸ್ಕರ ನಮಗೆ ಗೊತ್ತಿರ್ತಕ್ಕಂಥ
ನಾವು ಕೂಡ ಇವತ್ತು ತಿಮ್ಮಪ್ಪನ ದರ್ಶನ ಮಾಡಿ ನಿಮಗೂ ತಿಮ್ಮಪ್ಪನ ದರ್ಶನ ಮಾಡಿಸ್ತೀವಿ. ಬನ್ನಿ ಫ್ರೆಂಡ್ಸ್, ಯಾರ್ಯಾರೆಲ್ಲ ತಿರುಮಲಕ್ಕೆ ಹೋಗೋಕ್ಕಾಗಿಲ್ವೋ ಇಲ್ಲೇ ನೋಡಿ ದರ್ಶನ ಪಡ್ಕೊಂಡು ಅಲ್ಲಿಂದ ಒಂದು ನಮಸ್ಕಾರ ಮಾಡಿ, ಹಾಗೆ ನಮ್ಮ ವಿಡಿಯೋಕ್ಕೆ ಲೈಕ್ ಮಾಡಿ. ಇದು ತಿರುಪತಿ ತಿಮ್ಮಪ್ಪನ ಹಳೆ ಅಂದರೆ ಬಹಳ ಪುರಾತನದ ಕಾಲದಾಗಿಂದ ನಿರ್ಮಾಣ ಮಾಡಿಟ್ಟಂತಹ ಒಂದು ಮೂರ್ತಿ ಇದು. ಈ ಮೂರ್ತಿ ಸ್ವಲ್ಪ ಕೆಲವೊಂದು ಭಾಗಗಳು ಒಡೆದು ಹೋಗಿರೋವು, ಕಲ್ಲಿನ ಕಲ್ಲಿಂದಾಗಿರೋ ಕಾರಣ ಅದು ಸ್ವಲ್ಪ ಕೆಲವೊಂದು ಭಾಗಗಳು ಒಡೆದು ಹೋಗಿದ್ದಾವೆ. ಇಲ್ಲಿ ಕುತ್ತಿಗೆ ಭಾಗದ ಹತ್ರನೂ ಸ್ವಲ್ಪ ಒಡೆದಿದೆ. ಆದರೂ ಈ ಮೂರ್ತಿ ಎಷ್ಟು ಸ್ಪಷ್ಟವಾಗಿ ಕಾಣ್ತಾ ಇದೆ ಅಂದರೆ ತಿಮ್ಮಪ್ಪ ಹೌದಂತಂದು ನಾವೇನು ಯಾರನ್ನೂ ಕೇಳಬೇಕಾಗಿಲ್ಲ, ನೋಡಿದ್ರೆ ಗೊತ್ತಾಗ್ಬೇಕು. ಅಷ್ಟು ಸದೃಢವಾಗಿ ನಿಂತೈತಿ. ಬಿಸಿಲು, ಮಳೆ, ಗಾಳಿಗೆ ಎಲ್ಲ ಕಡೆ ಎಲ್ಲ ಇದಕ್ಕೂ ಸೌದು ಸೌದು ಆದರೂ ಇಷ್ಟು ಈ ಈ ಒಂದು ಶಿಲೆ ಒಳಗಡೆ ಹಿಂದಿ ಒಳಗಡೆ ಮಾತಾಶ್ರೀ ಅಂತೇಳಿ ಬರೆದಿದ್ದಾರೆ.
ಕೈ
ಈ ಮೂರ್ತಿ ನೋಡಿದ್ರೆ ಗೊತ್ತಾಗ್ತದೆ ಇದೊಂದು ಮಹಿಳೆ ಮೂರ್ತಿ ಅಂತೇಳಿ. ಇದರಿಂದಾನೇ ನಮಗೆ ಗೊತ್ತಾಕೈತಿ ಹಿಂದಿನ ಕಾಲದಾಗ ಮಹಿಳೆಯರಿಗೂ ಕೂಡ ಎಷ್ಟು ಪ್ರಸಿದ್ಧಿಯನ್ನು ಕೊಡ್ತಿದ್ರು, ಎಷ್ಟು ಪ್ರಾಶಸ್ತ್ಯ ನೀಡ್ತಿದ್ರು ಅಂತ ಇದರಿಂದಾನೇ ಗೊತ್ತಾಕೈತಿ. ಹಾಗಾಗಿ ಇಲ್ಲೇ ಇದೆ ನೋಡಿ ಮೇಲ್ಗಡೆ ಮಾತಾಶ್ರೀ ಅಂತೇಳಿ. ಈ ಒಂದು ಶಿಲೆ ಬಂದ್ಬಿಟ್ಟು ನೀವು ನೋಡ್ತಾ ಇದ್ದೀರಾ ಕೈ ಮತ್ತು ಇಲ್ಲಿ ಮಹಿಳೆಯರು ಕಾಣ್ತಾ ಇದ್ದಾರೆ. ಇದರ ಅರ್ಥ ಏನಪ್ಪಾ ಅಂದ್ರೆ ಹಿಂದಿನ ಕಾಲದಾಗ ಮಹಾರಾಜರ ಹತ್ರ ಕೆಲಸ ಮಾಡೋ ಸೈನಿಕರು, ದಂಡಾಧಿಕಾರಿಗಳು ಯುದ್ಧ ಮಾಡಿ ಆ ವೀರರ ಮಣಿದ ತಕ್ಷಣ ಅವ್ರ ಹೆಂಡತಿರು ಏನಿರ್ತಾರಲ್ಲ ಅವರು ಸ್ವ ಇಚ್ಛೆಯಿಂದ ತಮ್ಮ ಪ್ರಾಣತ್ಯಾಗ ಮಾಡೋದು ಪ್ರತೀಕವಾಗಿ ಇದನ್ನ ಮಾಡಿರ್ತಾರೆ. ಯಾರ ಒತ್ತಾಯ ಇರಂಗಿಲ್ಲ, ಯಾರು ಇದನ್ನ ಇರಂಗಿಲ್ಲ.
ಇದ್ರ ಹೆಸರು
ಇದ್ರ ಹೆಸರು ನಮ್ಮ ಆಡು ಭಾಷೆ ಒಳಗೆ ಮಾಸ್ತಿ ಕಲ್ಲು ಅಂತೇಳಿ. ಆ್ಯಕ್ಚುಲಿ ಇದರದ್ದು ಮಹಾಸತಿ ಕಲ್ಲು. ಮಹಾಸತಿ ಅಂದ್ರೆ ತನ್ನ ಗಂಡನಿಗೋಸ್ಕರ ಪ್ರಾಣತ್ಯಾಗ ಮಾಡಿದಂತಹ ಮಹಿಳೆಗೆ ಮಹಾಸತಿ ಅಂತೇಳಿ ಕರೀತಾರೆ. ಹಾಗಾಗಿ ಆ ಮಹಾಸತಿ ಕಲ್ಲಿನ ಆ ಮಹಾಸತಿಗೋಸ್ಕರ ಇದನ್ನೆಲ್ಲ ಕೆತ್ತಿಟ್ಟಿರ್ತಾರೆ ರಾಜನ ಕಾಲದಲ್ಲಿ.
ಕಾಣವಲ್ದೇನು.
ಇಲ್ಲಿ ಒಂದು ಯಾವುದೋ ಒಂದು ಶಾಸನ ಇದೆ, ಇದು ಏನಂತಲೇ ಗೊತ್ತಾಗ್ತಿಲ್ಲ. ಯಾಕಂದರೆ ಮಳೆಗೆ, ನೀರಿಗೆ, ಬಿಸಿಲಿಗೆಲ್ಲ ನೆಂದು ನೆಂದು ಅಕ್ಷರ ಎಲ್ಲ ಅಳಸೋಗಿದೆ ಗುರು. ಇಲ್ಲಿ ನೋಡಿ, ಇಲ್ಲಿ ಒಂದು ಐದರಿಂದ ಆರು ಸಾಲ ಬರೆದಿದ್ದಾರೆ, ಅದು ಹಿಂದಿಲಿದೆ, ಆದರೆ ಅದು ಅಕ್ಷರನೇ ಕಾಣಿಸಿಲ್ಲ, ಆ ಥರ ಎಲ್ಲ ಹಾಳಾಗಿ ಹೋಗ್ಬಿಟ್ಟಿದೆ. ಇಲ್ಲಿದು ಹೆಂಗೈತೆ ಅಂತಂದು ಹೇಳಿದರೆ ಹಿಸ್ಟ್ರಿ ಎಲ್ಲ ಚೆನ್ನಾಗಿದೆ, ಬಟ್ ಆದರೆ ಇಲ್ಲಿ ಯಾ ಈಗಿನ ಜನ್ರೇಷನವರು ಯಾರು ಅದನ್ನು ಮುಂದು ಮುಂದುವರಿಸ್ತಾ ಇಲ್ಲ, ಮತ್ತು ಅದನ್ನ ಯಾರಿಗೂ ತೋರಿಸ್ತಾ ಇಲ್ಲ.
ಅದನ್ನ ಅರ್ಥನೂ ಮಾಡ್ಕೊತಾ ಇಲ್ಲ.
ಇದರಿಂದ ಏನು ಗೊತ್ತಾಗುತ್ತೆ ಅಂತ ಹೇಳಿದರೆ ನಮ್ಮ ಪೂರ್ವಜರು ಮಾಡಿದಂತಹ ಎಲ್ಲ ಕಲೆ, ಸಾಹಿತ್ಯ ಮತ್ತು ಇನ್ನಿತರ ಯಾವುದೇ ಚಟುವಟಿಕೆ ಇದ್ದರೂ ಕೂಡ ಎಲ್ಲದೂ ಕೂಡ ನಶಿಸಿ ಹೋಗುತ್ತೆ ಅಂತಂದೇಳಿ ಹೇಳ್ಬೋದು.
ಗಣೇಶನ ವಿಗ್ರಹ ಭಾಳ ಪುರಾತನವಾದ ಗಣೇಶನ ವಿಗ್ರಹ ಇದು. ಇದು ಕೂಡ ಭಾಳ ಹಳೇದಾಗಿರೋದು ಹಳೇದಾದ ಕಾರಣ ಸ್ವಲ್ಪ ಅಲ್ಲಿದಲ್ಲೇ ಒಡೆದು ಡ್ಯಾಮೇಜ್ ಆಗಿದೆ.
ಈ ಹೊಸ ತಿಮ್ಮಪ್ಪ ದರ್ಶನ ಕೊಡದಿದ್ರೆ ಏನಾಯಿತು, ಆಗಿನ ಕಾಲದಾಗಿಂದೇ ಹಳೇ ತಿಮ್ಮಪ್ಪನೇ ಎದುರುಗಡೆನೇ ಇದ್ದಾನೆ, ಅವನ್ನೇ ನೋಡಾಯ್ತು ನಾವು. ಅಲ್ಲಿ ದರ್ಶನ ಪಡೆದ ನಂತರ ಇದೆಲ್ಲ ಅವಶ್ಯ ಇಲ್ಲ ಅಂತ ಅನಿಸುತ್ತೆ. ಮತ್ತು ಫ್ರೆಂಡ್ಸ್, ಮುಂದೆ ಇನ್ನೂ ಒಂದು ಜಾಗ ಇದೆ, ಅದು ನಾವು ನಿಮ್ಗೆ ತೋರಿಸ್ತೀವಿ, ಬನ್ನಿ.
ಹೇ, ಪಂಚರಂಗಿ ಪಂಚರಂಗಿ ಭಾವನ ತಂಗಿ, ಮುಟ್ಟದೇನೆ ತೊಟ್ಟುಕೊಂಡ ಪ್ರೀತಿಯ ಅಂಗಿ. ಗಲ್ಲದ ಮೇಲೆ ಬೆಲ್ಲದ ಹಾಳೆ, ಕತ್ತಲ ಈಗ ಬಣ್ಣದ ಓಲೆ, ಬಿಟ್ಟವು ಏಕೆ ಮಿಂಚು ಕಣ್ಣಲ್ಲಿ.
ಸಾವುಕಾರ ಮಂದಿ, ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗ್ಸೋಣ ಅಂತ ಅನ್ಕೊಂಡಿದ್ದೀವಿ. ಇನ್ನು ಹೆಚ್ಚಿನ ಮಾಹಿತಿ ಏನಾದರೂ ನಮ್ಮ ಕಡೆಯಿಂದ ಹೇಳ್ಬೇಕಪ್ಪ ಅಥವಾ ನಾವು ಮಾತಾಡೋದ್ರಲ್ಲಿ ಏನಾದ್ರು ತಪ್ಪಾಗಿತ್ತಪ್ಪ ಅಂತ ಹೇಳಿದರೆ ಎಲ್ಲ ಹೊಟ್ಟೆ ಹಾಕ್ಕೊಂಡು ನಮ್ಗೆ ಕ್ಷಮಿಸ್ಬಿಡಿ. ನಮ್ಮ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye.